ಹೆಚ್ಚಿನ ವಿಡಿಯೋಗಳಿಗಾಗಿ ಹುಡುಗರುತ್ತ ಬರೀ ಶಿವನ್ ಮೂರ್ತಿ ಅಡ್ಡಾಡ್ತಾರ ನೀವೇ ಮಾಡುದು ಸರಮ್ ಕಾಲೇಜ್ ಹುಡುಗರು ಏನಾರ ಬಂದಾರ ಹುಡುಗರು ಬರ್ತಾರ ಏನ್ರಿ ಸರ ಒಟ್ಟ ಕ್ಲಾಸ್ಟಿ ಹಂಗಿಲ್ಲ ಆಡಸ್ಬೇಕ್ರಿ ಅವ್ರ ಹುಡುಗರ ಇತ್ತಾಗ ಬರ್ತಾರ್ರಿ ಬರ್ರಿ ನೀವ್ ಮಾಸ್ತರ್ಗ ಚಂದಾಗ ಹಾ ರೀ ಅವ್ರ ನಷ್ಟ ಮಾಡ್ತೇನ್ ಸಲ ಸಲಾ ಬಡ್ಗಿ ತುಂದ್ ಉಡ್ಯಾಸಿ ಬರ್ದಾಗಂತಂದ್ರಿ ಯಾರ ನಮ್ ಮುಂದ ಜಾಸ್ತಿ ಕರಿ ಬಡಿಗಿ ತೋರ್ ಜಾಸ್ತಿ ಸರ್ ಹುಡ್ಯಾರ್ನು ಬರ್ತಾರ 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 ಏ ಅವ್ರು ಮತ್ತ್ ಮಾ ಬಾಳ ಮಂಡ ಮಾಡತ್ತಾರ್ರಿ ಬಾಳ್ರಿ ಅವ್ರ ಚೋರಿ ಚಿಕ್ಕದಂಗ್ ಅದಾರ ಆ ರೀ ಇಲ್ಲೆಲ್ಲಾರ್ ಇದ್ರ ತೋರ್ಸಬ್ರಿ ಅವ್ರ ಮಜಾ ಮಾಡಬೇಕ್ರಿ ಅವ್ರನ್ನ ್ರಿ ಅತ್ತ ಹೋಗ್ಯಾರೀ ಹೋದ್ರ ಫೋಟೋ ಹೊಡ್ಕೊಂಡು ಅದೊಂದು ಕಲ್ತ್ ಬಿಡ್ತಾರ ನೋಡ್ರಿ ರೀಲ್ಸ್ ಮಾಡುದು ಫೋಟೋ ಹೊಡ್ಕೋ ಚೆನ್ನಾಗಿ ಮಾಡತಾರೀ ಏನ್ ಹೀರೋ ಒಬ್ಬ ಗಿಡ್ ಹುಡುಕದ್ರಿ ಅವರು ಬಾಳ ದಪ್ಪಂಗದ್ರಿಷ್ಟು ಹುಡುಗರು ನಾವ್ ಕರ್ಕೊಂಡ್ ಬರ್ತಾನಿ ನೋಡ್ರಿ ಒಂದ್ ಹುಡಿ ಐತಿ ಗಿಡ್ ಹುಡುಕದ ಒಂದ್ ಬಿಳಿ ಹಂಗ್ಯಾವು ಅದ ಮೂರು ಮಂದಿ ದಿನ ಶಿವಮೂರ್ತಿಗೆ ಬರ್ತಾರೀ ಬಂದ್ ಬಂದ ಬಂದ್ ಬಂದ ದಿನ ಮಾತ್ ಹಾಕೊಂಡ್ ಬಿಟ್ಟಿ ಬಂದ್ರ ಶಿವಮೂರ್ತಿ ಅಂತಂದ್ರೆ ಏನಂತ ಮಹಾ ಮಹಾ ಅವ್ರಿಗೆ ಕಾಲೇಜದಾಗ ಕಾಲೇಜ್ ಕಲಿತಾರೋ ಬಿಡ್ತಾರೋ ನಮ್ ಕಾಲೇಜ್ ಅಷ್ಟ ಅಲ್ರಿ ಬೇರೆ ಕಾಲೇಜ್ ಹುಡುಗರ್ನು ಕರ್ಕೊಂಡ್ ಬರ್ತಾರೀ ರೀ ನೀವ್ ಬಿಗುತ್ತಾರ ಮಾಡ್ತಿರೋ ಗುರ್ತಿಲ್ಲ ನಿಮ್ಮ ತಪ್ಪಿಸ್ಕೊಟ್ಟ ಬರ್ತಾರೆ ಅವ್ರ ಐತಿ ಬಂದವ್ರು ಏರ್ಕೊಂಡಿರ್ತಾರ ಇಲ್ಲಿ ಅದಕ್ಕಂತ ಹೇಳಿ ಅಲ್ಲಿ ಕ್ಲಾಸ್ ಲಾಸ್ಟ್ ಬಿಟ್ಟು ಇವತ್ತ ಅವ್ರ ಏನ್ ಸಿಕ್ಬೇಕ ಮಕ್ ಅವ್ರ ಅವ್ರ್ ಐತ್ ಒಬ್ಬರದವ್ರಿ ಒಬ್ಬೊಬ್ಬರ ತೋ ಕ್ಯಾಸ್ ಪದ ಸೇರಿ ಪಾಯಿಂಟ್ ಮ್ಯಾಗ ಒಬ್ಬೊಬ್ರು ಎಳಿಯಾಕೈತಿ ಹಂಗ ಆ ಗಿಡ್ಡನ್ನ ತೋಬೇಕ್ರಿ ಮಾತ್ರ ಫಸ್ಟ್ ಪಾಯಿಂಟ್ ಅಷ್ಟ ಮಾಡ್ದಂಗ್ರಿ ಗಿಡ್ಡನ್ ಮಾತ್ರ ತೂರ್ಯಾರ ಮ್ಯಾಗ ಕಳಿಸ್ತಾರ ಹಿಂಗ ಅವಂತ ಅವ್ನ ತೂರ್ಯಾಕೊಂಡ್ ಅವ್ನ ಹಿಂಬಾಲ್ ಪಿಟ್ನಿ ಐತೆ ಅವ್ನ ಟಿಪ್ನಿ ಐತೆ ಹಿಂಬಾಲ್ ಬರ್ತಿರ್ತಾರ ಈ ಮ್ಯಾಗ ಏನಾರ ಹೋಗ್ಯಾರ ನೋಡು ನೋಡು ಬರ್ರಿ ಅವ್ರ ಮಾತಾ ನಮ್ ಬರ್ರಿ ಅಟ್ಟ

ಯಾ ಓ ಬಾಲಿಯ ದೋಸ್ತಾ ಇತ್ತೆ ಒಂದ ಸೆಲ್ಫಿ ಹೊರಕೊಂಡನ ಬಾ ಅತ್ತಕೋ ಬಾ ಯಪ್ಪ ಅದು ನಮ ಮುಡಿ ಕಕೊಂಡ ಬರಬೇಕು ಇತ್ತೋ ತಾ ಹೇರಿಲ್ಲೆ ಕರ್ಕೊಂಡ ಬರೋಣ ಬ್ಯಾಡಾ ಸರ್ಜರಿ ಪೈತಾರ ಅಂತ ನೀನೇ ಬಿಟ್ಟಿಪ್ಪ ಯಪ್ಪ ಮಾಸ್ಟರ್ ಬರಕೊಂಡು ಒಂದು ಮಂಜಿಕೆ ತಿಪ್ಪೋಣಾ ಮುಡಿ ದೋಸ್ತಾ ಮನ್ನಿ ನೋಡಿ ಲಪ್ಪ ಅಲ್ಲಿ ಊಟ ನಾಷ್ಟಾ ಮಾಡಕತ್ತೀವಿ ಬಂದು ಬಿಟ್ಟುಪ್ಪ ಒಮ್ಮೇ ಆ ಮನ್ನ ಕಡ್ಡಿ ಬೂಜಿನ ಜೋಡಿ ಆ ಪರಿಕ ಯಾಕಂತಿದ್ದಪ್ಪ ನೂ ಅದು ಕಾಂಜಿ ಕ್ಯಾಟಾ ನಮ ಮುಡಿ ಕಕೊಂಡ ಬರಲಿಲ್ಲಾನಾ

சோர் பாடிக்கார எல்லா உடுக்கியாரேட்டு அூர் அந்த

ಸರ ತಪ್ಪಾಗೇತ್ರಿ ಸರ ಸರ ತಪ್ಪಾಗೇತ್ರಿ ಬಿಟ್ಟು ಬಿಡ್ರಿ ಸರ ಇನ್ನ ಮಾಡುದಿಲ್ರಿ ಸರ ಶಿವನ್ ಮೂರ್ತಿ ನೋಡಕ್ ಬಂದಿವ್ರಿ ಸರಕಿದ್ರಿ ಸರ ಇಲ್ಲ ತಪ್ಪಾಗಿ ಬಿಟ್ಬಿಡ್ರಿ ಸರ ಇನ್ನೊ ಮಾಡುದಿಲ್ರಿ ಸರ ಇಲ್ಲ ಕೆಲಸ ಮಾಡ್ತಿರಿ ಮತ್ತೀಗ ಈಗ ಸರ ಇಲ್ಲೀ ಸರ ತಪ್ಪಾಗೇತ್ರಿ ಸರ

ಇಂಗೇ ಮಾಡ್ರಿ ಸರ ಸರ್ ಎಲ್ಲ ಹೇಳ್ತೀರು ಸರ್ ಹೇಳಿಕೇಂದ ಬರ್ಲಿ ಅರ್ಥ ಅರ್ಥಕತ್ತ ನಿಮ್ಮ ಕಷ್ಟ ಬರಿ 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 ಸರ್ ಒಂದು ಚಾಯ್ಸ್ ಬೇಕ್ರಿ 풀 ಬಾಡ್ಲಿ ಬೇಕ್ರಿ ಸರ್ ಏ ಕೊಡ್ತೀರಿಲಿ ಗ್ಯಾರಂಟಿ ಹೇಳ ನನಗೆ ಏ ಗ್ಯಾರಂಟಿ ಸರ್ ಸರ್ 풀 ಕೊಡ್ತೀವಿ ಸರ್ ಇಂಗ್ ಇಂಗ್ ಬೇಕೇ ನಮ್ಮ ಹುಡುಗರು ಅಂದ್ರೆ ಬರಲಿ ನಡೆಲಿ ಹೋಗೋಣ ನಿನ್ನ ಸರ್ ಬರಿ ಸರ್ ಅಲ್ಲಿ ಇದ್ರಾ ಕੁੰತಾರಿ ಸರ್ ಅಲ್ಲಿ ಸರ ಸರ್ ಅಲ್ಲಿ ಇದ್ರಾ ಕುಂತಾರ ಬರ್ರಿ ಅಲ್ಲಿ ಜೋಕಲೆತ್ತಿ ಹಾಡಕತ್ತಿರ್ತಾರೆ ಹುಡುಗಾರ್ ಜೋಡಿ ಕੁੰತ್ತಿರ್ತಾರೆ ಸರ್ ಆ ಮಕ್ಕಳು ಹೆಡ್ದು ಮೊದಲ ಬರಿ ಸರ್ ಹೋಗುನ್ ಬರಿ ಸರ್ ಅಲ್ಲಿ ಏ ಗ್ಯಾರಂಟಿ ಕೊಡಿಸ್ತೀರಲ್ಲ ಮತ್ತೆ ಕರೆ ಹಾಡು ಸರ್ ಒಂದು ಚಾಯ್ಸ್ ಆ ಕರೆಸಿ ಬಿಡ್ತೀವಿ ಸರ್ ನಿಮಗೆ ಅದಕ್ಕೆ ನಾನು ಅದ ನಮ್ಕಿ ಮ್ಯಾ ನಿನ್ನ ಕೇಟ್ ಬರತನೆ ನಡ್ರೆ ನಡ್ರು ಸರ್ ಆಟ ನಮ್ಕೇ ನರಿ ನನಗೆ ಗೊತ್ತಿದ್ಲಿ ನೀವು ಹೆಂಗ್ ಅದ್ರೆ ಅನ್ನೋದು ಸರ್ ನಿಮಗೆಂತ್ರು 풀 ಬಾಟ್ಲಿನ ಕೊಡ್ಿಸ್ತೀವಿ ಸರ್ ಬರಿ ಸರ್ ನಡ್ರ ಹೋಗುಣ

ಲೇಸರ್ ದೌಡ್ ಬರಾಕತ್ತಾರ ಲೇಸರ್ ದಲ್ಲಿ ನಿಮ್ಮ ಹುಡುಗಿ ಕರ್ಕೊಂಡ ಬರಾಕತ್ತಾರ ಸರ್ ಬಂದ್ರಿ ಸರ್ ಸರ ಬಂದ್ರಿ ಏನ್ ಮಾಡಾಕತ್ತಿಲ್ಲ ಹಿಂದ ಉಳ್ಕೊಂಡ ಬಾ ನಮ್ಮ ಹುಡುಗಿ ಫೋನ್ ಹಚ್ಚಿಲ್ರಿ ಸರ ಅದಕ್ಕೆ ಹೋಗಿದ್ರಿ ಈ ಹಲೋ ಇರಾ ಬಾಳೆ ದೋಸ್ತ ಹೋಗ ಬಡ ಬಡ ಓಡ್ ಮನಿಗೆ ಹೋಗ್ಲೇ ಸರ್ ಲೇ ದೋಸ್ತ ಹೋಗ್ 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 ನಾ ಇಕಟ್ಟಿಸ್ತೀನಿ ಮತ್ತೆ ನಿನಗೆ ಹೋಗ್ ಹೋಗ್ ಹೋಗ್

ಏಳ್ ಮಕ್ಕಳು ನಾನ ಫೋರ್ ಟ್ವೆಂಟಿ ಅಂದ್ರ ನನಗಿಂತ ಫೋರ್ ಟ್ವೆಂಟಿ ಮಕ್ಕಳು ಅಲ್ಲ ಸಿಗ್ಲಿ ಸಿಗ್ಲಿವ್ರ ನಾಳಿಗೆ ನನಗೂ ಟೈಮ್ ಆಗೈತಿ ಪ್ರಿನ್ಸಿಪಾಲ್ ಒಂದ್ ಸರ್ ಫೋನ್ ಹಚ್ಚ ಹತ್ರ ಇವ್ ಮತ್ತೊಂದ್ ಕೈ ನೋಡ್ಕೊಂತಾನೆ ನೋಡ್ಕೊಂತನ ಮಕ್ಕಳು ಮಾತ್ರ ಮತ್ ಇವ್ರನ್ನ ನನಗ ಆಟ ಆಡ್ಸಕತ್ತಾರ ವಿಡಿಯೋ ಮುಂದಿನ ಭಾಗದಲ್ಲಿ ಹಾಕುತ್ತೇವೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಧನ್ಯವಾದಗಳು